ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಇವತ್ತಿನ ವಿಡಿಯೋದಲ್ಲಿ ರಾಯರ ಮಠದಲ್ಲಿ ಸಲ್ಲಿಸುವಂಥ ಹೆಜ್ಜೆ ನಮಸ್ಕಾರದ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ತುಂಬ ಜನರಿಗೆ ಹೆಜ್ಜೆ ನಮಸ್ಕಾರದ ಬಗ್ಗೆ ತಿಳಿದಿರುತ್ತೆ, ಕೆಲವ್ರಿಗೆ ತಿಳಿದಿರೋದಿಲ್ಲ. ಅದಕ್ಕೋಸ್ಕರ ಸರಿಯಾದ ಕ್ರಮದಲ್ಲಿ ಯಾವ ರೀತಿ ನಾವು ಹೆಜ್ಜೆ ನಮಸ್ಕಾರವನ್ನು ನಾವು ರಾಯರ ಮಠದಲ್ಲಿ ಮಾಡಬೇಕು ಅಂತ ತಿಳಿಸ್ತಾ ಇದ್ದೀನಿ. ಕೆಲವೊಂದು ತಪ್ಪುಗಳನ್ನು ನಾವು ಹೆಣ್ಮಕ್ಳು ಮಾಡಬಾರ್ದು, ಅದು ಯಾವ ತಪ್ಪುಗಳು ಅದೆಲ್ಲನೂ ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತಾ ಇದ್ದೀನಿ. ಎಂಥದ್ದೇ ಕಷ್ಟಕರವಾದ ಕೆಲಸ ಇದ್ದರೂ ಕೂಡ ಶೀಘ್ರವಾಗಿ ಫಲ ಕೊಡುವಂಥ ಒಂದು ಸೇವೆ. ಬನ್ನಿ ಇವಾಗ ಈ ಹೆಜ್ಜೆ ನಮಸ್ಕಾರದ ಬಗ್ಗೆ ಸಂಪೂರ್ಣವಾಗಿ ವಿವರವಾಗಿ ತಿಳ್ಕೊಳ್ಳೋಣ. ಸಾಲದ ಸಮಸ್ಯೆ ಇದ್ದರೆ, ಆರೋಗ್ಯ ಸಮಸ್ಯೆ ಇದ್ದರೆ, ಮದುವೆ ವಿಳಂಬ ಆಗ್ತಾಯಿದ್ರೆ, ಮಕ್ಕಳ ಫಲಕ್ಕಾಗಿ ಮತ್ತು ಕೆಲಸದ ವಿಷಯಕ್ಕಾಗಿ, ವಿದ್ಯಾಭ್ಯಾಸಕ್ಕೆ ಯಾವುದೇ ತೊಂದರೆ ಇದ್ದರೂ ಕೂಡ ರಾಯರ ಬಳಿ ಹೇಳ್ಕೊಳ್ಳಿ. ಹೆಜ್ಜೆ ನಮಸ್ಕಾರ ಮಾಡುವಂಥದ್ದು ರಾಯರಿಗೆ ತುಂಬಾ ಇಷ್ಟವಾದ ಸೇವೆ ಅಂತಲೇ ಹೇಳ್ಬೋದು. ರಾಯರ ಒಂದು ಅನುಗ್ರಹನೇ ಆಗಿರ್ಬೋದು. ಹಲವಾರು ರೀತಿಯ ದಾರಿ ಇದೆ, ಸೇವೆಗಳು ನೂರು ಇರ್ಬೋದು, ಆದರೆ ಅನುಗ್ರಹ ರಾಯರದ್ದು ಆಗಬೇಕು ಅಂತ ಅಂದರೆ ನಾವು ಸೇವೆಗಳನ್ನು ಮಾಡಲೇಬೇಕಾಗುತ್ತೆ. ದೇವನೊಬ್ಬ ನಾಮ ಹಲವು ಅಂತ ಹೇಳ್ತಾರಲ್ಲ, ಹಾಗೆಯೇ ರಾಯರು ಒಬ್ಬರೇನೆ, ಆದರೆ ಸೇವೆಗಳು ಹಲವು. ನಾನಂತೂ ಇದೇ ರೀತಿಯೇ ನಂಬಿರೋದು. ರಾಯರ ಪಾದವನ್ನು ನಾವು ಯಾವ ರೀತಿ ಬೇಕಾದರೂ ಹಿಡಿಬೋದು. ಭಕ್ತಿ ಅನ್ನೋದು ನಮ್ಮಲ್ಲಿತ್ತು ಅಂತ ಅಂದರೆ ಯಾವ ಸೇವೆ ಬೇಕಾದರೂ ಮಾಡ್ಬೋದು. ಈ ಹಲವಾರು ಸೇವೆನಲ್ಲಿ ರಾಯರಿಗೆ ಇಷ್ಟವಾದ ಸೇವೆ ಅಂದರೆ ಹೆಜ್ಜೆ ನಮಸ್ಕಾರ ಸೇವೆ. ಒಂದು ಸೇವೆಯನ್ನು ಯಾವ ರೀತಿ ಮಾಡಬೇಕು, ಯಾವ ನಿಯಮವನ್ನು ಪಾಲಿಸಬೇಕು, ಕೆಲವೊಂದು ತಪ್ಪುಗಳನ್ನು ನಾವು ಮಾಡೋದ್ರಿಂದ ನಮ್ಮ ಪೂಜೆಯ ಫಲ ನಮಗೆ ಸಿಗೋದಿಲ್ಲ. ಈ ಸೇವೆಯನ್ನು ನಾವು ಗುರುವಾರ ದಿನದಿಂದ ಮಾಡ್ಬೋದು. ಅಂದರೆ ಒಂದು ಗುರುವಾರ, ಮೂರು ಗುರುವಾರ, ಐದು ಗುರುವಾರ, ಒಂಬತ್ತು ಗುರುವಾರ ಈ ರೀತಿ ಮಾಡ್ಬೋದು. ನೀವು ಶುರು ಮಾಡ್ತೀರಾ ಅಂದರೆ ಗುರುವಾರ ದಿನವೇ ಶುರು ಮಾಡಬೇಕು. ಇತ್ತೀಚೆಗಷ್ಟೇ ನಾನು ಕೂಡ ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ದೇವರ ದರ್ಶನ ಮಾಡ್ಕೊಂಬಿಟ್ಟು ನಾನು ಕೂಡ ಈ ಸೇವೆನ ಮಾಡಿಬಿಟ್ಟು ಬಂದಿದ್ದೀನಿ. ನಾನು ಪ್ರತಿ ವರ್ಷವೂ ಕೂಡ ಅಷ್ಟೇ, ನಮ್ಮನೆ ಹತ್ತಿರನೂ ಕೂಡ ರಾಯರ ಮಠ ಇದೆ, ಅಲ್ಲೂ ಕೂಡ ನಾನು ಒಂಬತ್ತು ವಾರ ಈ ಸೇವೆನ ನಾನು ಮಾಡ್ತಾ ಬಂದಿದ್ದೀನಿ. ಪ್ರತಿ ವರ್ಷವೂ ಕೂಡ ನಾನು ಈ ಸೇವೆನ ಮಾಡ್ತೀನಿ ರಾಯರ ಮಠದಲ್ಲಿ. ಹಾಗೆ ಮಂತ್ರಾಲಯಕ್ಕೆ ಹೋದಾಗಂತೂ ಈ ಸೇವೆನ ತಪ್ಪದೇ ಮಾಡಿಬಿಟ್ಟು ಬರ್ತೀನಿ. ನೀವೇನಾದರೂ ಈ ಸೇವೆನ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಗುರುವಾರ ದಿನದಿಂದ ಶುರು ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಮನೆ ಹತ್ತಿರ ಏನಾದರೂ ರಾಯರ ಮಠ ಇದ್ದರೆ ಅಲ್ಲಿ ನೀವು ಗುರುವಾರ ದಿನದಿಂದ ಶುರು ಮಾಡ್ಕೋಬೇಕಾಗುತ್ತೆ. ನೀವು ಗುರುವಾರ ದಿನ ಶುರು ಮಾಡ್ಕೊತೀರಾ ಅಂತಂದರೆ ಎಷ್ಟು ವಾರ ಮಾಡ್ತೀರಾ ಅಂತ ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಒಟ್ಟಿನಲ್ಲಿ ಅಷ್ಟು ಗುರುವಾರ ಕೂಡ ನೀವು ನಾನ್ ವೆಜ್ಜನ್ನು ತಿನ್ನಬಾರ್ದು, ಇದನ್ನು ಮಾತ್ರ ನೆನ್ಪಿಟ್ಕೊಳ್ಳಿ.
ನಿಮ್ಮ ಸಂಕಲ್ಪ ಬೇಗನೆ ಆಗಬೇಕು ಅಂತಂದರೆ, ಆ ದೇವ್ರಿಗೆ ಆ ಸಂಕಲ್ಪ ಮುಟ್ಟಬೇಕು ಅಂತಂದರೆ ನಾವು ಸ್ವಲ್ಪ ನಿಯಮಬದ್ಧವಾಗಿ ಮಾಡಬೇಕು ಅಲ್ವಾ? ನೀವು ಉಪವಾಸ ಮಾಡಬೇಕು ಅಂತ ಅಂದರೆ ನೀವು ದೇವಸ್ಥಾನಕ್ಕೆ ಹೋಗಿ ಹೆಜ್ಜೆ ನಮಸ್ಕಾರ ಹಾಕಿ ಮನೆಗೆ ಬರೋವರೆಗೂ ಕೂಡ ಇದ್ದರೆ ಸಾಕು. ಆದಷ್ಟು ಸ್ನಾನ ಮಾಡಿದ್ಮೇಲೆ ಮಡಿ ಬಟ್ಟೆನ ಉಟ್ಕೊಂಡು, ಆದಷ್ಟು ಸೀರೆನೇ ಉಟ್ಕೊಂಡು ಹೋಗಿ ನಮಸ್ಕಾರ ಹಾಕಿ ತುಂಬ ಒಳ್ಳೆಯದು. ಗುರುವಾರ ಬೆಳಗ್ಗೆ ಬೇಗ ಎದ್ದು ಬಾಗಿಲಿಗೆ ನೀರು ಹಾಕಿ, ರಂಗೋಲಿ ಹಾಕಿ, ಮನೆ ಗುಡಿಸಿ ಒರೆಸಿ, ನೀವು ಮಡಿಯಿಂದ ಸ್ನಾನ ಮಾಡಿ ಮಡಿ ಬಟ್ಟೆನ ಉಟ್ಕೊಂಡು, ಅಂದರೆ ಒಗ್ದಿರುವಂಥ ಮಡಿ ಬಟ್ಟೆನ ಉಟ್ಕೊಂಡು, ಆಮೇಲೆ ಕೈ ತುಂಬ ಗಾಜಿನ ಬಳೆ ಹಾಕ್ಕೊಳ್ಳಿ, ತಲೆಗೆ ಸ್ವಲ್ಪ ಹೂನ ಮುಟ್ಕೊಳ್ಳಿ. ಆದಷ್ಟು ತಲೆ ಕೂದಲನ್ನು ಬಿಡೋದಕ್ಕೆ ಹೋಗಬೇಡಿ, ಫ್ರೀ ಹೇರ್ ಅಂತ ಹೇಳ್ತೀವಲ್ಲ ಆ ಥರ ಬಿಡಬೇಡಿ. ಆದಷ್ಟು ಜಡೆ ಎಣ್ಕೊಳ್ಳಿ ಅಥವಾ ಕೂದಲಿಗೆ ಪೂರ್ತಿ ಕೂದಲಿಗೆ ಒಂದು ಕ್ಲಿಪ್ಪನ್ನು ಹಾಕ್ಕೊಳ್ಳಿ. ನೀವು ಯಾಕೆ ಈ ಥರ ಹಾಕೋಬೇಕು ಅಂತ ನಾನು ಹಿಂದಿನ ವೀಡಿಯೋದಲ್ಲೂ ಕೂಡ ತುಂಬಾ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ಆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ ನೋಡಿ. ಮನೆಯಲ್ಲಿ ದೀಪ ಹಚ್ಬಿಟ್ಟು ಬಾಗಿಲಿಗೂ ಕೂಡ ಅರಿಶಿನ ಕುಂಕುಮ ಹೂನ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ನೀವು ರಾಯರ ಮಠಕ್ಕೆ ಹೋಗ್ಬೋದು. ಒಂದು ನೆನ್ಪಿಟ್ಕೊಳ್ಳಿ, ನೀವು ರಾಯರ ಮಠಕ್ಕೆ ಹೋಗುವಂಥ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ನಿಮ್ಮ ಕಾಲಿಗೆ ಚಪ್ಪಲಿಗಳನ್ನು ಹಾಕೋಬೇಡಿ, ಹಾಗೇ ನಡ್ಕೊಂಡೋಗಿ. ಈ ಥರ ಮಾಡಿದ್ರೆ ಎಷ್ಟು ಒಳ್ಳೆಯದು ಗೊತ್ತಾ? ಮನೆ ಹತ್ತಿರ ರಾಯರ ಮಠ ಹತ್ರದಲ್ಲೇ ಇದ್ದರೆ ನೀವು ಬರೀಗಾಲಲ್ಲೇ ನಡ್ಕೊಂಡೋಗಿ. ಅಕಸ್ಮಾತ್ ಏನಾದ್ರು ಸ್ವಲ್ಪ ದೂರ ಇದೆ ಅಂತ ಅಂದರೆ ನೀವು ಗಾಡಿನಲ್ಲಿ ಹೋಗ್ತೀರಾ ಅಂದರೂ ಕೂಡ ಕಾಲಿಗೆ ಚಪ್ಪಲಿಗಳನ್ನು ಹಾಕಬೇಡಿ, ಹಾಗೇ ಹೋಗಿ. ಈ ರೀತಿ ಸ್ವಲ್ಪ ನಿಯಮಬದ್ಧವಾಗಿ ಭಕ್ತಿಯಿಂದ ಮಾಡಿ ಒಂಬತ್ತು ವಾರದೊಳಗಡೆ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಆಗುತ್ತೆ. ಆಮೇಲೆ ದೇವಸ್ಥಾನದ ಹತ್ತಿರ ಕೈಕಾಲು ತೊಳ್ಕೊಂಬಿಟ್ಟು ಮೊದಲು ರಾಯರ ದರ್ಶನ ಮಾಡಿ. ನಿಮ್ಮ ಮನಸ್ಸಿನಲ್ಲಿ ಏನಿದೆ ಭಕ್ತಿಯಿಂದ ರಾಯರನ್ನ ಕಣ್ತುಂಬ ನೋಡಿ. ಆಮೇಲೆ ನಿಮ್ಮ ಮನಸ್ಸಿನಲ್ಲಿ ಏನಿದೆ ಆ ಕೋರಿಕೆಗಳನ್ನು ಹೇಳ್ಕೊಳ್ಳಿ. ಎಷ್ಟು ವಾರ ಈ ವ್ರತ ಮಾಡ್ತಾ ಇದ್ದೀರಾ, ಯಾತಕ್ಕೋಸ್ಕರ ಈ ವ್ರತವನ್ನು ಮಾಡ್ತಾ ಇದ್ದೀರಾ ಅಂತ ರಾಯರ ಮುಂದೆ ಹೇಳ್ಕೊಳ್ಳಿ. ಆಮೇಲೆ ಆರತಿನ ತೊಗೊಂಡ್ಬಿಟ್ಟು ನೀವು ಪ್ರದಕ್ಷಿಣೆ ಹಾಕೋದಕ್ಕೆ ಶುರು ಮಾಡ್ಕೋಬೇಕಾಗುತ್ತೆ. ನಿಮ್ಮ ಮನಸ್ಸಿನಲ್ಲಿರುವಂಥ ಕೋರಿಕೆನ ಹೇಳ್ಕೊಳ್ಳುವಾಗ ನೀವು ರಾಯರ ಬಲಭಾಗಕ್ಕೆ ನಿಂತ್ಕೊಂಡು ನಿಮ್ಮ ಮನಸ್ಸಿನ ಕೋರಿಕೆಗಳನ್ನು ಹೇಳ್ಕೊಳ್ಳಿ. ನೀವು ಪ್ರದಕ್ಷಿಣೆ ಮಾಡ್ತೀರಲ್ಲ, ಆ ಒಂದು ಸಮಯದಲ್ಲಿ ನೀವು ಮತ್ತು ರಾಯರು ಅಷ್ಟೇ ಇರಬೇಕು ಅನ್ನೋ ಥರ ನೀವು ಇರಬೇಕಾಗತ್ತೆ. ನಿಮ್ಮ ಸುತ್ತಮುತ್ತ ಯಾರಿದ್ದಾರೆ ಯಾರಿಲ್ಲ ಅಂತ ನೀವು ಆ ಕಡೆ ಗಮನನೇ ಕೊಡಬೇಡಿ. ಬರೀ ನೀವು ಮತ್ತು ರಾಯರು ಅಷ್ಟೇ. ಮನಸ್ಸಿನಲ್ಲಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಜಪ ಮಾಡ್ತಾ ಪ್ರದಕ್ಷಿಣೆ ಹಾಕಬೇಕು. ಈ ಥರ ಪ್ರದಕ್ಷಿಣೆ ಮಾಡಬೇಕು. ಈ ರೀತಿ ಒಂದು ರಾಯರ ಮಠ ಪೂರ್ತಿ ಒಂದು ಸುತ್ತು ಪ್ರದಕ್ಷಿಣೆ ಬರಬೇಕು. ಇನ್ನು ಈ ಸೇವೆಯನ್ನು ಯಾವ ರೀತಿ ಮಾಡಬೇಕು ಅಂತ ಇವಾಗ ತಿಳ್ಕೊಳ್ಳೋಣ. ಕೆಲವರು ಒದ್ದೆ ಬಟ್ಟೆನಲ್ಲಿ ನಮಸ್ಕಾರ ಮಾಡ್ತಾರೆ. ಇದನ್ನು ರಾಯರ ಸನ್ನಿಧಾನದಲ್ಲಿ ಮಾಡಲೇಬಾರ್ದು. ಹಾಗೆ ಹೆಂಗಸರ ಎದೆ ಮತ್ತು ಸೊಂಟ ನೆಲಕ್ಕೆ ಟಚ್ ಆಗಬಾರ್ದು. ರಾಯರ ಮಂತ್ರಾಲಯದಲ್ಲಿ ಮಾಡಿದ್ರೆ ನೀವು ಹೆಜ್ಜೆ ನಮಸ್ಕಾರವನ್ನು ಮೊದಲು ನದಿ ಸ್ನಾನ ಮಾಡಿಕೊಂಡು ಮಡಿ ಬಟ್ಟೆನ ಉಟ್ಕೊಂಡು ಬರಬೇಕು. ಯಾವುದೇ ರೀತಿ ಟಾಯ್ಲೆಟ್ಗೆ ಹೋಗಿ ಬಂದಿರುವಂಥ ಬಟ್ಟೆನಲ್ಲಿ ಅಥವಾ ಯಾವುದೇ ಹೋಟೆಲ್ಗೆ ಹೋಗಿ ಹೆಂಜಲ್ ತಟ್ಟೆ ಅಂದರೆ ಬೇರೆಯವರು ತಿಂದು ತಟ್ಟೆನ ತೊಳೆದಿರ್ತಾರಲ್ವ, ಆ ತಟ್ಟೆನಲ್ಲಿ ಊಟ ಮಾಡಬಾರ್ದು. ರಾಯರ ಸನ್ನಿಧಾನದಲ್ಲೇ ಪ್ರಸಾದ ಸ್ವೀಕರಿಸಬೇಕು. ಯಾವುದೇ ಕಾರಣಕ್ಕೂ ಹೆಜ್ಜೆ ಮೇಲೆ ಹೆಜ್ಜೆ ನಮಸ್ಕಾರ ಮಾಡಬಾರ್ದು. ಒಂದು ಹೆಜ್ಜೆ ಇಟ್ಟು ಬಗ್ಗಿ ನಮಸ್ಕಾರ ಮಾಡಿ ಮತ್ತೊಂದು ಹೆಜ್ಜೆ ಇಟ್ಟು ಮತ್ತೊಂದು ನಮಸ್ಕಾರ ಮಾಡಬೇಕು. ಹೆಜ್ಜೆ ಮೇಲೆ ಹೆಜ್ಜೆ ಇಡೋದನ್ನು ಎಲ್ಲೂ ಕೂಡ ಹೇಳಿಲ್ಲ. ಅಂದರೆ ಹೆಜ್ಜೆಜ್ಜೆಗೆ ನಮಸ್ಕಾರ ಮಾಡೋ ಹಾಗಿಲ್ಲ. ಇನ್ನು ಮಂತ್ರಾಲಯದಲ್ಲಿ ಅಂಗ ಪ್ರದಕ್ಷಿಣೆ ಮಾಡಬಾರ್ದು. ಸ್ತ್ರೀಯರ ಎದೆ ಮತ್ತು ಸೊಂಟ ನೆಲಕ್ಕೆ ತಾಕಬಾರ್ದು. ಗಂಡಸರು ಮಾತ್ರ ಸಾಷ್ಟಾಂಗ ನಮಸ್ಕಾರ ಮಾಡಬೇಕು. ದೇಹದ ಎಂಟು ಅಂಗಗಳು ತಗುಲುವ ರೀತಿಯಲ್ಲಿ ಪ್ರದಕ್ಷಿಣೆ ಮಾಡಬೇಕು ಗಂಡಸರು. ಅದೇ ಹೆಂಗಸರು ಸಪ್ತಾಂಗ ನಮಸ್ಕಾರ, ಏಳು ಅಂಗಗಳು ಮಾತ್ರ, ಎದೆ ಮತ್ತು ಸೊಂಟದ ಕೆಳಭಾಗ ತಗಲಬಾರ್ದು. ರಾಯರ ಸನ್ನಿಧಾನದಲ್ಲಿ ಉರುಳು ಸೇವೆನೂ ಮಾಡಬಾರ್ದು, ಅಂಗ ಪ್ರದಕ್ಷಿಣೆ ಮಾಡಬಾರ್ದು, ಬರೀ ನಮಸ್ಕಾರ ಮಾತ್ರ ಹಾಕಬೇಕು. ಇದು ತುಂಬ ಜನರಿಗೆ ಗೊತ್ತಿಲ್ಲ, ಬೇರೆಯವ್ರನ್ನ ನೋಡ್ಬಿಟ್ಟು ಮಾಡ್ತಾ ಇರ್ತಾರೆ, ಈ ವಿಧಾನದಲ್ಲಿ ಮಾಡ್ತಾ ಇರ್ತಾರೆ. ಒದ್ದೆ ಬಟ್ಟೆನಲ್ಲಿ ನಮಸ್ಕಾರ ಮಾಡಬಾರ್ದು, ಒಣಗಿದ ಬಟ್ಟೆಯನ್ನೇ ಉಟ್ಕೊಂಡು ನಮಸ್ಕಾರ ಮಾಡಬೇಕು. ಎಲ್ಲೂ ಕೂಡ ಉಪಯೋಗಿಸದೇ ಇರುವಂಥ ಬಟ್ಟೆನ ಉಟ್ಕೊಂಡು ರಾಯರ ಸೇವೆನ ಮಾಡಬೇಕು. ಅಂದರೆ ನೀವು ಸ್ನಾನ ಮಾಡಾದ್ಮೇಲೆ ಟಾಯ್ಲೆಟ್ಗೆ ಹೋಗಿ ಬರೋದು ಅಥವಾ ಹೋಟೆಲ್ಗೆ ಹೋಗಿ ತಿಂದು ಬರೋದು, ಈ ಥರ ಎಲ್ಲ ಮಾಡಬಾರ್ದು. ಇದು ನಾನು ಮಂತ್ರಾಲಯದಲ್ಲಿ ಮಾಡುವಂಥ ಪದ್ಧತಿನ ಹೇಳ್ತಾ ಇದ್ದೀನಿ. ನೀವು ಮಂತ್ರಾಲಯದಲ್ಲಿ ಹೆಜ್ಜೆ ನಮಸ್ಕಾರ ಹಾಕಿದಾಗ ಈ ಒಂದು ನಿಯಮಗಳನ್ನು ಪಾಲಿಸಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ರಾಯರ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ದೇವತೆಗಳು ಇರ್ತಾರೆ. ರಾಯರ ಮುಂಭಾಗದಲ್ಲಿ ನರಸಿಂಹಸ್ವಾಮಿ, ರಾಯರ ಬಲಭಾಗದಲ್ಲಿ ರಾಮಚಂದ್ರ ದೇವರು, ರಾಯರ ಹಿಂಭಾಗದಲ್ಲಿ ಕೃಷ್ಣ ಇದ್ದರೆ ರಾಯರ ಎಡಭಾಗದಲ್ಲಿ ವೇದವ್ಯಾಸರಿರ್ತಾರೆ. ಒಬ್ರಿಗೆ ನಮಸ್ಕಾರ ಬರುವಾಗ ಪ್ರದಕ್ಷಿಣೆ ಬಂದೇ ಬರಬೇಕು. ಯಾವತ್ತೂ ಕೂಡ ನಮಗೆ ನಾವೇ ಸುತ್ತೋದಲ್ಲ, ದೇವ್ರ ಸುತ್ತ ಬರಬೇಕು. ಅಂದರೆ ನಾನು ಹೇಳ್ತಾ ಇರೋದು ದೇವರ ಸುತ್ತ ಒಂದು ಸುತ್ತು ಪ್ರದಕ್ಷಿಣೆ ಬರಬೇಕು ಅಂತ. ಯಾವುದೇ ಕಾರಣಕ್ಕೂ ನಾವು ಒಂದ್ಸಲಿ ನಮಗೆ ನಾವು ಒಂದು ಮೂರು ಸುತ್ತು ಸುತ್ತಬಿಟ್ಟು ಅಡ್ಬಿದ್ದು ನಮಸ್ಕಾರ ಮಾಡ್ತೀವಿ, ಆ ರೀತಿ ಮಾಡಬಾರ್ದು. ಯಾವತ್ತೂ ನಮಗೆ ನಾವು ಸುತ್ತೋದಲ್ಲ, ದೇವರ ಸುತ್ತ ಬರಬೇಕು. ನಮಗೆ ನಾವು ಸುತ್ತಬಿಟ್ಟು ನಮಸ್ಕಾರ ಮಾಡಿಕೊಂಡ್ರೆ ಅದು ನಮಗೆ ನಮಸ್ಕಾರ ಮಾಡ್ಕೊಂಡಿದ್ದ ಲೆಕ್ಕ ಬರುತ್ತೆ ಅಲ್ವಾ? ಇನ್ನು ರಾಯರಿಗೆ ಪ್ರದಕ್ಷಿಣೆ ಮಾಡುವಾಗ ಪ್ರತಿಯೊಂದು ದಿಕ್ಕಿನಲ್ಲೂ ಇರುವ ನರಹರಿ, ರಾಮ, ಕೃಷ್ಣ, ವೇದವ್ಯಾಸ ಈ ರೀತಿಯಲ್ಲಿ ರಾಯರ ಸೇವೆಯನ್ನು ಮಾಡಬೇಕು. ಬೇಡದೇ ಇರೋದನ್ನೆಲ್ಲ ಇಲ್ಲಿ ಮಾಡಬಾರ್ದು, ಒದ್ದೆ ಬಟ್ಟೆನಲ್ಲಿ ಬರಬಾರ್ದು. ಏನೇ ಮಾಡಿದ್ರೂ ಕೂಡ ತಿಳ್ಕೊಂಡು ಮಾಡಿ, ಆದರೆ ಯಾವುದೇ ಕಾರಣಕ್ಕೂ ತಿಳ್ಕೊಳ್ದೆ ಏನೂ ಮಾಡಬೇಡಿ. ಇನ್ನು ಕೆಲವರೆಲ್ಲ ಭೂಮಿನಲ್ಲಿ ಅನ್ನನ ಬಡಿಸ್ಕೊಂಡು ಊಟ ಮಾಡ್ತಾರೆ. ಮೊದಲು ಭೂಮಿನ ತೊಳೆದ್ಬಿಟ್ಟು ಚೆನ್ನಾಗಿ ನೀರಲ್ಲಿ ತೊಳೆದ್ಬಿಟ್ಟು ಭೂಮಿ ಮೇಲೆ ಊಟ ಮಾಡೋದು. ಕೆಲವರೆಲ್ಲ ಉಡುಪಿನಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿರ್ತಾರೆ, ಏನಾದರೂ ನಮ್ಮ ಕೆಲಸ ಆದರೆ ಇಲ್ಲಿ ಬಂದ್ಬಿಟ್ಟು ನಾವು ಭೂಮಿ ಮೇಲೆ ಅನ್ನ ಬಡಿಸ್ಕೊಂಡು ಊಟ ಮಾಡ್ತೀವಿ ಅಂತ ಸಂಕಲ್ಪ ಮಾಡ್ಕೊಂಡಿರ್ತಾರೆ. ಆ ರೀತಿನಲ್ಲಿ ಮಂತ್ರಾಲಯಕ್ಕೆ ಬಂದ್ಬಿಟ್ಟು ಭೂಮಿ ಮೇಲೆ ಊಟನ ಮಾಡ್ತಾರೆ. ರಾಯರ ಸೇವೆ ಪದ್ಧತಿ ಪ್ರಕಾರ ಶಾಸ್ತ್ರೋಕ್ತವಾಗಿ ಸಂಪ್ರದಾಯವಾಗಿ ನಾವು ಮಾಡಿದ್ರೆ ಬೇಗ ಫಲ ನಮಗೆ ಕೊಡುತ್ತೆ. ಹೆಜ್ಜೆ ನಮಸ್ಕಾರವನ್ನು ಮಂತ್ರಾಲಯದಲ್ಲಿ ಯಾವ ರೀತಿ ಮಾಡಬೇಕು ಅಥವಾ ನಿಮ್ಮ ಮನೆ ಹತ್ರ ರಾಯರ ಮಠ ಇದ್ದರೆ ಅಲ್ಲಿ ಹೆಜ್ಜೆ ನಮಸ್ಕಾರವನ್ನು ಯಾವ ರೀತಿ ಮಾಡಬೇಕು ಅಂತ ಇವಾಗ ತಿಳ್ಕೊಳ್ಳೋಣ. ಆಗಲೇ ಹೇಳ್ದಂಗೆ ಹೆಜ್ಜೆ ನಮಸ್ಕಾರವನ್ನು ನಾನು ಈಗಷ್ಟೇ ನಾನು ಮಂತ್ರಾಲಯಕ್ಕೆ ಹೋಗಿ ಬಂದೆ. ಆಗ ನಾನು ಇಲ್ಲಿ ಮಾಡಿರುವಂಥ ಸೇವೆನ ನಾನು ಈ ವಿಡಿಯೋ ಮೂಲಕ ನಿಮಗೆ ತೋರಿಸ್ತಾ ಇದ್ದೀನಿ.
ಹೆಜ್ಜೆ ನಮಸ್ಕಾರ ರಿಯಲ್ ಒಂದು ಹೆಜ್ಜೆ ಇಡುವ ಜಾಗ ಅಂದರೆ ಸಾಮಾನ್ಯವಾಗಿ ನಾವು ಹೇಗೆ ಒಂದು ಹೆಜ್ಜೆ ಇಡ್ತೀವೋ ಹಾಗೆ ನಡ್ಕೊಂಡು ರಾಯರಿಗೆ ಬಗ್ಗಿ ಒಂದು ನಮಸ್ಕಾರ. ಮೊದಲು ನೀವು ಬಲಗಾಲಿನಿಂದ ಒಂದು ಹೆಜ್ಜೆನ ಇಡಿ. ಒಂದು ಹೆಜ್ಜೆ ನಡೀತೀವಲ್ಲ ಆ ಥರ ಒಂದು ಹೆಜ್ಜೆನ ಮುಂದಿಟ್ಟಾದಮೇಲೆ ಅದ್ರ ಪಕ್ಕದಲ್ಲೇ ನಿಮ್ಮ ಎಡಗಾಲನ್ನು ಬಲಭಾಗದ ಪಕ್ಕದಲ್ಲಿ ಇಡಬೇಕು. ಆಮೇಲೆ ಬಗ್ಗಿ ನೀವು ಒಂದು ನಮಸ್ಕಾರ ಮಾಡಬೇಕು. ಈ ಥರ ಹೆಜ್ಜೆ ನಮಸ್ಕಾರ ಮಾಡಬೇಕು. ಯಾವುದೇ ಕಾರಣಕ್ಕೂ ಹೆಜ್ಜೆಜ್ಜೆ ಮೇಲೆ ನಮಸ್ಕಾರ ಮಾಡಲೇಬೇಡಿ. ಒಂದು ನಮಸ್ಕಾರ ಆದಮೇಲೆ ಮತ್ತೆ ನೀವು ಎದ್ಬಿಟ್ಟು ಬಲಗಾಲಿನಿಂದ ನೀವು ಒಂದು ಹೆಜ್ಜೆನ ಇಡಬೇಕು. ಆಮೇಲೆ ಎಡಗಾಲನ್ನು ತೊಗೊಂಡ್ಬಿಟ್ಟು ಬಲಗಾಲ ಹತ್ರ ಇಟ್ಬಿಟ್ಟು ಆಮೇಲೆ ಮತ್ತೆ ಬಗ್ಗಿ ನೀವು ಮಂಡಿಯೂರಿ ನೀವು ನಮಸ್ಕಾರ ಮಾಡಬೇಕು. ಈ ರೀತಿಯೇ ರಾಯರ ಮಠದ ಪೂರ್ತಿ ಅಂದರೆ ಒಂದು ಸುತ್ತ, ರಾಯರ ಒಂದು ಸುತ್ತ ಕೂಡ ನೀವು ಈ ರೀತಿಯೇ ಬರಬೇಕು. ನಾವು ಮಂತ್ರಾಲಯಕ್ಕೆ ಹೋದಾಗ ಅಲ್ಲಿ ಸ್ವಲ್ಪ ಕನ್ಸ್ಟ್ರಕ್ಷನ್ ಕೂಡ ನಡೀತಾ ಇತ್ತು, ಅದಕ್ಕೋಸ್ಕರ ಸುತ್ಕೊಂಡು ಬರಬೇಕಾಗಿತ್ತು. ಅಂದರೆ ಎಂಟ್ರೆನ್ಸ್ ನಾವೇನು ಮಂತ್ರಾಲಯದ ಒಳಗಡೆ ಅಂದರೆ ರಾಯರ ಸನ್ನಿಧಾನಕ್ಕೆ ಒಳಗಡೆ ಹೋಗ್ತೀವೋ ಎಂಟ್ರೆನ್ಸು, ಆ ಒಂದು ಏನು ಜಾಗ ಇದೆಯೋ ಅಲ್ಲಿವರೆಗೂ ಸುತ್ಕೊಂಡು ಬರಬೇಕಾಗಿತ್ತು. ನಾನೇ ಹೆಜ್ಜೆ ನಮಸ್ಕಾರ ಹಾಕ್ತಿರುವಂಥ ಕ್ಲಿಪ್ ಇದು, ಅದನ್ನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ನೀವು ಇದನ್ನು ನೋಡಿದಾಗ ನಿಮಗೆ ಅರ್ಥ ಆಗಿರುತ್ತೆ ಹೆಜ್ಜೆ ನಮಸ್ಕಾರವನ್ನು ಯಾವ ರೀತಿ ಮಾಡಬೇಕು ಅಂತ. ಒಟ್ಟಿನಲ್ಲಿ ಈ ಪ್ರದಕ್ಷಿಣೆ ಮುಗಿಸೋ ಅಷ್ಟೊತ್ತಿಗೆ ಸೊಂಟ ತೊಡೆ ನೋವು ಬಂದಿರುತ್ತೆ. ಆದರೆ ದೇಹದ ಒಂದು ಶ್ರಮವೂ ಕೂಡ ದೇವರ ಅನುಗ್ರಹಕ್ಕೆ ಕಾರಣ ಆಗುತ್ತೆ. ಇಂಥವ್ರಿಗೆ ರಾಯರ ಅನುಗ್ರಹ ಬೇಗ ಆಗುತ್ತೆ ಅಂತ ಹೇಳ್ತಾರೆ. ಸಾತ್ವಿಕವಾದ ಸೇವೆ ಆಗಬೇಕು, ಆದರೆ ತಾಮಸವಾದ ಸೇವೆ ಆಗಬಾರ್ದು. ಈ ರೀತಿ ನಾವು ಹೆಜ್ಜೆ ನಮಸ್ಕಾರವನ್ನು ನಿಮ್ಮ ಮನೆ ಹತ್ತಿರ ರಾಯರ ಮಠದಲ್ಲೇ ಆಗಿರ್ಬೋದು ಅಥವಾ ನೀವು ಮಂತ್ರಾಲಯಕ್ಕೆ ಹೋದಾಗಲೇ ಆಗಿರ್ಬೋದು, ಈ ಥರನೇ ಮಾಡಬೇಕು. ಮೊದಲು ರಾಯರ ದರ್ಶನ, ಅದಾದಮೇಲೆ ಹೆಜ್ಜೆ ನಮಸ್ಕಾರವನ್ನು ಮಾಡಬೇಕು. ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಏನೂ ತಿನ್ನಬೇಡಿ. ಉಪವಾಸ ಇದ್ದು ನೀವು ಮಾಡಿದ್ರೆ ತುಂಬ ಬೇಗನೆ ಫಲ ಕೊಡುತ್ತೆ. ಇದು ನಾನು ಯಾವ ರೀತಿ ಮಾಡ್ತೀನೋ ಅದೇ ರೀತಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಆಸಕ್ತಿ ಇರೋರು, ನಂಬಿಕೆ ಇರೋರು ಈ ರೀತಿ ನೀವು ಮಾಡ್ಕೋಬೋದು. ಇನ್ನು ಮಂತ್ರಾಲಯದಲ್ಲಿ ಕೊಡುವಂಥ ಮಂತ್ರಾಕ್ಷತೆ, ಅದರ ಅರ್ಥ ಏನಂದರೆ ಮಂತ್ರದಿಂದ ಕೂಡಿದ ಅಕ್ಷತೆ ಅಂತ ಅರ್ಥ. ಅರಿಶಿಣವನ್ನು ಅಕ್ಕಿ ಮೇಲೆ ಹಾಕಿ ಅದ್ರ ಮೇಲೆ ಸುಣ್ಣವನ್ನು ಹಾಕಿ ಅದನ್ನು ಮಂತ್ರಾಕ್ಷತೆ ಅಂತ ಕೊಡ್ತಾರೆ. ಮಂತ್ರಾಕ್ಷತೆ ಅಂದರೆ ಮಂತ್ರದಿಂದ ಕೂಡಿದ ಅಕ್ಷತೆ. ಆ ಅಕ್ಕಿ ಕಾಳಲ್ಲಿ ಮಂತ್ರವನ್ನು ಹೇಳಿ ದೇವತೆಗಳ ಸನ್ನಿಧಾನ, ದುಃಖ ಪರಿಹಾರ ಮಾಡುವ ವಿಚಾರಗಳ ಮಂತ್ರವನ್ನು ಹೇಳಿ ಅದನ್ನು ಪವಿತ್ರವನ್ನಾಗಿ ಮಾಡ್ತಾರೆ. ಮಂತ್ರಾಲಯಕ್ಕೆ ಬಂದಾಗ ಮಂತ್ರಾಕ್ಷತೆಯನ್ನು ತಗೊತಾರೆ. ಆದರೆ ನಾವೇ ಕೈಯಿಂದ ತಗೊಳ್ಳೋದಿಕ್ಕೂ ಇನ್ನೊಬ್ಬರ ಕೈಯಿಂದ ತಗೊಳ್ಳೋದಿಕ್ಕೂ ಬಹಳ ವ್ಯತ್ಯಾಸ ಇರುತ್ತೆ. ರಾಯರ ಮಂತ್ರಾಕ್ಷತೆ, ರಾಯರ ಬೃಂದಾವನದ ಪ್ರದಕ್ಷಿಣೆಯನ್ನು ತಿಳ್ಕೊಂಡ್ರಿ. ಇನ್ನು ಮಂತ್ರಾಲಯದಲ್ಲಿ ಸಿಗುವಂಥ ರಾಯರ ಮೃತ್ತಿಕೆ, ಇದ್ರ ಬಗ್ಗೆ ನಾನು ಆಲ್ರೆಡಿ ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ. ಆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ ನೋಡಿ.
ಇನ್ನು ಈ ಮಂತ್ರಾಕ್ಷತೆಯನ್ನು ನಾವು ಇಟ್ಕೊಳ್ಳೋದ್ರಿಂದ ಯಾವುದೇ ರೀತಿ ಬಾಧೆಗಳು, ಪಿಶಾಚಿಗಳು ಬರೋದಿಲ್ಲ ಅಂತ ಹೇಳ್ತಾರೆ. ಕೆಟ್ಟ ಆಲೋಚನೆಗಳು, ಕೆಟ್ಟ ಶತ್ರುಗಳು ನಮಗೆ ಹುಟ್ಟೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಕಾರಣ ಏನು ಅಂತ ಅಂದರೆ ರಾಯರ ಒಳಗಿರುವ ಮಧ್ವಾಚಾರ್ಯರು, ಮಧ್ವಾಚಾರ್ಯರ ಒಳಗಿರುವ ರಾಮಚಂದ್ರ ದೇವರು, ಇವರೆಲ್ಲರಿಗೂ ಪೂಜೆ ಮಾಡಿದ ಮಂತ್ರಾಕ್ಷತೆ ಅದು. ಮಂತ್ರ ಹೇಳಿ ಮಂತ್ರಭೂತದಿಂದ ಆಗಿರುವ ಮಂತ್ರಾಕ್ಷತೆ ಇದು. ಪವಿತ್ರವಾದ ಅಕ್ಕಿಯ ಕಾಳು, ಅದನ್ನು ನಮ್ಮ ತಲೆ ಮೇಲೆ ಧರಣೆ ಮಾಡಬೇಕು. ಮಂತ್ರಾಲಯದಲ್ಲಿ ಬಂದವ್ರಿಗೆ ಎಷ್ಟೋ ಜನಕ್ಕೆ ಇದು ಗೊತ್ತಿರೋದಿಲ್ಲ. ಮಂತ್ರಾಕ್ಷತೆಯನ್ನು ತಲೆ ಮೇಲೆ ಹಾಕೊಳ್ಳಿ ಅಂತ ಕೊಟ್ಟರೆ ಕೊಟ್ಟವರ ತಲೆ ಮೇಲೆ ಹಾಕ್ತಾರೆ, ಅಂದರೆ ರಾಯರ ಬೃಂದಾವನಕ್ಕೆ ಎಸಿತಾರೆ. ಇದು ಸಂಸ್ಕಾರ ಅಲ್ಲ ಅಂತ ಹೇಳ್ತಾರೆ. ಇದಿಷ್ಟು ಕೂಡ ನಾವು ಮಂತ್ರಾಲಯದಲ್ಲಿ ಯಾವ ರೀತಿ ಹೆಜ್ಜೆ ನಮಸ್ಕಾರವನ್ನು ಹಾಕಬೇಕು ಅಂತ ಸರಿಯಾದ ಕ್ರಮದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಉಪಯುಕ್ತ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.